ಅಸುರ ಗುರು ಶುಕ್ರಾಚಾರ್ಯರ ಮಗಳು ದೇವಯಾನಿಗೆ ಪ್ರೇಮದಲ್ಲಿ ಸಿಕ್ಕಿದ್ದು ನಿರಾಕರಣೆ. ಅವಳು ಕಚನನ್ನ ಬಯಸಿ ನಿರಾಕರಣೆಯ ವೇದನೆಯನ್ನ ಅನುಭವಿಸಿದ್ಲು. ಆದರೆ ಬದುಕು ಅವಳನ್ನ ಚಂದ್ರವಂಶದ ರಾಜ ಯಯಾತಿಯನ್ನ ಸೇರೋ ಹಾಗೆ ಮಾಡ್ತು. ಆದ್ರೆ ದುರದೃಷ್ಟವಶಾತ್ ಅಲ್ಲೂ ಅವಳಿಗೆ ನೋವೇ ಕಾದಿತ್ತು. ಒಂದ್ಸಲ ದೇವಯಾನಿ ಅವಳ ಗೆಳತಿ Sharmishtha ಜೊತೆ ಉದ್ಯಾನದ ನದಿ ತೀರದಲ್ಲಿ ವಾಯುವಿಹಾರ ಮಾಡ್ತಾ ಇದ್ಲು. Sharmishtha ಒಬ್ಳು ರಾಜ್ಕುಮಾರಿ. ಈ ಗೆಳತಿಯರಿಬ್ರು ಉದ್ಯಾನದ ಕೊಳದಲ್ಲಿ ಜೊತೆಯಾಗಿ ಈಜಾಡಿದ್ರು, ಖುಷಿಯಾಗಿ ಕಾಲ ಕಳೀತಾ ಇದ್ರು. ಆಗ ಜೋರಾಗಿ ಗಾಳಿ ಬೀಸ್ತು. ಅವರ ಬಟ್ಟೆ ಎಲ್ಲ ಹಾರ್ಕೊಂಡು ಹೋಯ್ತು. ಆಗ ಗೆಳತಿಯರಿಬ್ಬರ ನಡುವೆ ಜಗಳ ಶುರುವಾಯ್ತು. ಯಾರ ಬಟ್ಟೆ ಹೆಚ್ಚು ಚೆನ್ನಾಗಿದೆ ಅಂತ ಇಬ್ರು ವಾದ ಮಾಡೋಕ್ ಶುರು ಮಾಡಿದ್ರು. ವಾದ ಜೋರಾಗಿ ಜಗಳಕ್ಕೆ ತಿರುಗ್ತು. ಶರ್ಮಿಷ್ಠಾಳ ಕೋಪ ಹೆಚ್ಚಾಗಿ ಅವಳು ದೇವಯಾನಿಯನ್ನ ಪಕ್ಕದಲ್ಲಿದ್ದ ಬಾವಿಗೆ ತಳ್ಳಿಬಿಟ್ಲು. ಅಲ್ಲಿಂದ ದೇವಯಾನಿ ಯಾರ ಸಹಾಯ ಇಲ್ಲದೆ ಮೇಲಕ್ಕೆ ಬರೋದು ಸಾಧ್ಯನೇ ಇರಲಿಲ್ಲ. ಅವಳು ಪ್ರಾಣಕ್ಕಾಗಿ ಕೂಗಾಡಿದ್ಲು. ಆವಾಗ ಒಂದು ವಿಶೇಷ ನಡೀತು. ಚಂದ್ರವಂಶದ ರಾಜ ಯಯಾತಿ ಅದೇ ದಾರಿಯಾಗಿ ಹೋಗ್ತಾ ಇದ್ದವನು ಬಾವಿಯಲ್ಲಿ ಸಿಕ್ಕಾಕೊಂಡಿರೋ ದೇವಯಾನಿಯನ್ನ ನೋಡಿ ಅವಳಿಗೆ ಸಹಾಯ ಮಾಡ್ತಾನೆ. ಅವಳನ್ನ ಅಲ್ಲಿಂದ ಪಾರ್ ಮಾಡ್ತಾನೆ. ಯಯಾತಿಯನ್ನ ನೋಡಿದ ದೇವಯಾನಿಗೆ ಅವನು ಆಕರ್ಷಕವಾಗಿ ಕಾಣ್ತಾನೆ. ಅರೆ ಬಟ್ಟೆಲಿ ಈ ಸ್ಥಿತಿಲಿರೋ ನನ್ನನ್ನ ನೋಡಿದೀಯಾ, ನನ್ನ ಕೈ ಹಿಡ್ಕೊಂಡಿದ್ಯಾ, ಈಗ ನೀನೇ ನನ್ನನ್ನ ಮದುವೆ ಮಾಡ್ಕೋಬೇಕು ಅಂತ ದೇವಯಾನಿ ಹೇಳ್ತಾಳೆ. ಯಯಾತಿಗೆ ಸ್ವಲ್ಪ ಹಿಂಜರಿಕೆ ಆಗತ್ತೆ. ಇವಳು ಬ್ರಾಹ್ಮಣ ಪುತ್ರಿ, ನಾನು ಕ್ಷತ್ರಿಯ, ಈ ಮದುವೆ ಹೇಗೆ ಸಾಧ್ಯ ಅಂತ ಅವನು ಅನುಮಾನ ಪಡ್ತಾನೆ. ಆದ್ರೆ ದೇವಯಾನಿ ಯಯಾತಿಯನ್ನೇ ಮದುವೆ ಮಾಡ್ಕೊಳ್ಳೋದು ಅಂತ ನಿರ್ಧಾರ ಮಾಡ್ಬಿಡ್ತಾಳೆ. ತನ್ನ ತಂದೆ ಶುಕ್ರಾಚಾರ್ಯರ ಜೊತೆ ಮಾತಾಡ್ತಾಳೆ. ಶುಕ್ರಾಚಾರ್ಯ ಒಪ್ಕೋತಾರೆ. ಆದ್ರೆ ಅವರು ಒಂದು ಷರತ್ತು ಹಾಕ್ತಾರೆ. ದೇವಯಾನಿಯ ಗೆಳತಿ ದೇವಯಾನಿಗೆ ಪ್ರಾಣಾಪಾಯ ತಂದುಕೊಟ್ಟೋಳು ಈಗ ದೇವಯಾನಿಯ ದಾಸಿಯಾಗಿ ಸೇವೆ ಸಲ್ಲಿಸ್ಬೇಕು, ಮತ್ತೆ ಯಯಾತಿ ಯಾವತ್ತಿಗೂ ಶರ್ಮಿಷ್ಠಾಳನ್ನ ಮುಟ್ಲೇ ಕೂಡ್ದು ಅಂತ ಹೇಳ್ತಾರೆ. ಈ ಷರತ್ತಿಗೆ ಒಪ್ಪಿದ ಮೇಲೆ ವೈಭವವಾಗಿ ದೇವಯಾನಿ ಮತ್ತು ರಾಜ ಯಯಾತಿಯ ಮದುವೆ ನಡೆಯತ್ತೆ. ಆದ್ರೆ ನೋವು ದೇವಯಾನಿಯನ್ನ ಕಾಡೋದಕ್ಕೆ ಕಾಯ್ತಾ ಇತ್ತು ಅನ್ಸುತ್ತೆ. ಮದುವೆ ಎಲ್ಲ ಆಗತ್ತೆ. ಆದ್ರೆ ಮದುವೆ ಆದ್ಮೇಲೆ Sharmishtha ಯಾವಾಗ್ಲೂ ದೇವಯಾನಿಯ ಸುತ್ತಮುತ್ತಾನೆ ಇರ್ತಾ ಇದ್ಲಲ್ಲ, ಅವಳನ್ನ ಯಯಾತಿ ಗಮನಿಸ್ತಾನೆ. ಅವಳ ಮೌನವಾದ ಸಫರಿಂಗ್, ಬಚ್ಚಿಟ್ಟಂತೆ ಇದ್ದ ಅವಳ ಸೌಂದರ್ಯ ಅವನನ್ನ ಸೆಳೆಯತ್ತೆ. ಅವಳ ಮೇಲೆ ಯಯಾತಿಗೆ ಮನ್ಸಾಗತ್ತೆ. ಅವಳು ಕೇವಲ ದಾಸಿಯಾಗಿ ಬದುಕಬೇಕಿರೋ ಹೆಣ್ಣಲ್ಲ, ಅದಕ್ಕಿಂತ ಹೆಚ್ಚಿನವಳು ಅಂತ ಅನ್ಸೋದಕ್ಕೆ ಶುರುವಾಗತ್ತೆ. ಯಯಾತಿ ಶರ್ಮಿಷ್ಠಳಿಗೆ ಹತ್ರ ಆಗ್ತಾನೆ. Sharmishtha ಕೂಡ ಪ್ರತಿಯಾಗಿ ಯಯಾತಿಯನ್ನ ಮೆಚ್ಕೋತಾಳೆ. ಇಬ್ರು ಗುಟ್ಟಾಗಿ ಸೇರ್ತಾರೆ, ಗುಟ್ಟಾಗಿ ಮದುವೆ ಮಾಡ್ಕೋತಾರೆ. ಯಯಾತಿಯಿಂದ ಶರ್ಮಿಷ್ಠಾಗೆ ಮೂವರು ಗಂಡು ಮಕ್ಕಳು ಹುಟ್ಟುತ್ತಾರೆ. ಇದೆಲ್ಲ ದೇವಯಾನಿಗೆ ಗೊತ್ತಾದಾಗ ಅವಳು ಮತ್ತೆ ಛಿದ್ರವಾಗ್ತಾಳೆ.
ಹಿಂದೆ ಕಚನಿಂದ ಉಂಟಾದ ನೋವು ಮರುಕಳಿಸಿದ ಹಾಗೆ ಅವಳಿಗೆ ಭಾಸವಾಗತ್ತೆ. ಮೋಸ ಹೋದ ಭಾವನೆ ಅವಳನ್ನ ಚುಚ್ಚಿ ಕೆಣಕತ್ತೆ. ತನ್ನ ತಂದೆಯ ಹತ್ರ ಹೋಗಿ ತನಗಾದ ಅನ್ಯಾಯದ ಬಗ್ಗೆ ಹೇಳ್ಕೋತಾಳೆ. ಶುಕ್ರಾಚಾರ್ಯರು ಸಿಕ್ಕಾಪಟ್ಟೆ ಕೋಪ ಮಾಡ್ಕೋತಾರೆ. ಯಯಾತಿಯ ಯೌವನ ಎಲ್ಲ ಮಾಯವಾಗಿ ಅವನಿಗೆ ಮುಪ್ಪು ಆವರಿಸ್ಲಿ ಅಂತ ಶಾಪ ಕೊಡ್ತಾನೆ. ಅವನ್ಯಾವತ್ತೂ ಯಾವ ಸುಖವನ್ನು ಅನುಭವಿಸದ ಹಾಗಾಗ್ಲಿ ಅಂತ ಹೇಳ್ತಾರೆ. ಶುಕ್ರಾಚಾರ್ಯರ ಶಾಪದಿಂದ ಯಯಾತಿಯ ಕೂದಲೆಲ್ಲ ಬೆಳ್ಳಗಾಗತ್ತೆ, ಕಾಲುಗಳು ಬಲಹೀನವಾಗತ್ತೆ, ಬೆನ್ನು ಬಾಗಿ ಮುಪ್ಪು ಆವರಿಸ್ಕೊಳ್ಳುತ್ತೆ. ಶಾಪ ವಿಮೋಚನೆಗಾಗಿ ಯಯಾತಿ ಬಹಳವಾಗಿ ಬೇಡ್ಕೋತಾನೆ. ನನಗಿನ್ನೂ ಬಯಕೆಗಳಿವೆ, ಲೋಕದ ಸುಖ ನಾನಿನ್ನೂ ಕಾಣ್ಬೇಕು, ಇನ್ನೂ ಬದುಕಬೇಕು, ಈ ಜಗತ್ತಿನ ಮೇಲಿರೋ ಸುಖ ಅನುಭವಿಸೋದಕ್ಕೆ ಅವಕಾಶ ಕೊಡು ಅಂತ ಯಯಾತಿ ಬಹಳವಾಗಿ ಬೇಡ್ಕೋತಾನೆ. ನನ್ನ ಮುಪ್ಪನ್ನ ಇನ್ಯಾರ್ದಾದ್ರೂ ಯೌವನದ ಜೊತೆ ಬದಲಾಯಿಸ್ಕೋಬಹುದಾ ಅಂತ ಕೇಳ್ತಾನೆ. ಸರಿ, ಹಾಗೆ ಮಾಡ್ಕೋ, ನಿನ್ನ ಮುಪ್ಪನ್ನ ಸ್ವೀಕರಿಸಿ ತಮ್ಮ ಯೌವನವನ್ನ ಯಾರಾದ್ರೂ ಕೊಡೋರಿದ್ರೆ ಸರಿ ಹಾಗೆ ಮಾಡು, ಆದ್ರೆ ಅವರು ಮನಸಾರೆ ತಾವಾಗ್ತಾವೇ ಒಪ್ಕೋಬೇಕು ಅಂತ ಹೇಳ್ತಾರೆ. ಯಯಾತಿ ತನ್ನ ಎಲ್ಲ ಮಕ್ಕಳಲ್ಲೂ ನನ್ನ ಮುಪ್ಪು ತಗೊಂಡು ನಿನ್ನ ಯೌವನವನ್ನ ಕೊಡ್ತೀಯಾ ಅಂತ ಒಬ್ಬೊಬ್ರಲ್ಲೂ ಕೇಳ್ತಾನೆ. ಆದ್ರೆ ಯಾರೂ ಒಪ್ಪೋದಿಲ್ಲ. ಕೊನೆಗೆ ಯಯಾತಿಯ ಕೊನೆಯ ಮಗ ಪುರು, ಶರ್ಮಿಷ್ಠಾಳಿಂದ ಹುಟ್ಟಿದ ಮಗ, ತನ್ನ ಯೌವನವನ್ನ ತನ್ನ ಅಪ್ಪನಿಗೆ ಕೊಟ್ಟು ಅಪ್ಪನ ಮುಪ್ಪನ್ನ ಪಡೆಯೋದಕ್ಕೆ ಒಪ್ಕೋತಾನೆ. ಯಯಾತಿ ಮತ್ತೆ ತನ್ನ ಯೌವನವನ್ನ ಪಡೀತಾನೆ. ಹಾಗೆ 1000 ವರ್ಷ ಬದುಕ್ತಾನೆ. ಭೂಮಿ ಮೇಲಿನ ಸಕಲ ಸುಖಗಳನ್ನು ಅನುಭವಿಸ್ತಾನೆ. ಆದರೆ ಅತಿಯಾದ ಸುಖ ಜಿಗುಪ್ಸೆಗೆ ಕಾರಣವಾಗತ್ತೆ ಅನ್ನೋದನ್ನ ಕಂಡುಕೋತಾನೆ. ಬಯಕೆ ಅನ್ನೋದು ಬೆಂಕಿಯ ಹಾಗೆ, ಕೊಟ್ಟಷ್ಟು ಅದರ ಉರಿ ಹೆಚ್ಚಾಗತ್ತೆ ಅನ್ಸಿ ತನ್ನ ಮಗ ಪುರುವಿನ ಯೌವನವನ್ನ ಪುನಃ ಪುರುವಿಗೆ ಮರಳಿ ಕೊಡ್ತಾನೆ. ಪುರುವನ್ನ ತನ್ನ ನಂತರದ ರಾಜನನ್ನಾಗಿ ಪಟ್ಟಾಭಿಷೇಕ ಮಾಡಿ ತಾನು ಅರಣ್ಯದಲ್ಲಿ ವಿಶ್ರಾಂತ ಬದುಕು ನಡೆಸೋ ನಿರ್ಧಾರ ಮಾಡ್ತಾನೆ. Devayani Yayati ಬಳಿಗೆ ಮತ್ಯಾವತ್ತೂ ಮರಳೋದಿಲ್ಲ. ಶರ್ಮಿಷ್ಠಾಳ ಮಗ ಪುರು ಮುಂದಿನ ಪುರುವಂಶದ ಸ್ಥಾಪಕನಾಗ್ತಾನೆ. ಯಯಾತಿ ಎಲ್ಲ ಭೋಗಗಳಿಂದ ದೂರ ಕಾಡಿನಲ್ಲಿ ಬದುಕು ನಡೆಸ್ತಾನೆ. ಆದ್ರೆ Devayani Yayati ಬಳಿಗೆ ಮತ್ಯಾವತ್ತೂ ಮರಳೋದೇ ಇಲ್ಲ. ಬಹುಶಃ ಕಚನ ಶಾಪ ನಿಜವಾಯ್ತೋ ಏನೋ. ಆ ದಿನ ಕಚ ಅನುಭವಿಸಿದ್ದ ಯಾತನೆಯನ್ನ Devayani ಸದಾ ಅನುಭವಿಸೋ ಹಾಗಾಗ್ಲಿ ಅಂತ ಹೇಳಿದ್ನಲ್ಲ, ಆ ಶಾಪ ನಿಜವೇ ಆಯ್ತು. ಪ್ರೇಮ ಕೆಲವರ ಪಾಲಿಗೆ ನೆಮ್ಮದಿಯನ್ನ ಕೊಡತ್ತೆ, ಮತ್ತೆ ಕೆಲವರಿಗೆ ಮುಕ್ತಿಯನ್ನ, ಮತ್ತು ಇನ್ನು ಕೆಲವರಿಗೆ ಶಾಶ್ವತ ಯಾತನೆಯನ್ನ. ತಾನು ಬಯಸಿದ ಪ್ರೇಮ ಎಂದೂ ಸಿಗದ ಭಾವನೆಯಲ್ಲಿ ನರಳಿದ ದೇವಯಾನಿಯ ಕಥೆ ನಿಮಗೆ ಹೇಗನ್ನಿಸ್ತು? ನಿಮ್ಮ ಅನಿಸಿಕೆಗಳನ್ನ ಹೇಳಿ. ಇನ್ನು ಎಂತಹ ಕತೆಗಳನ್ನ ಕೇಳೋದಕ್ಕೆ ಆಸಕ್ತಿ ಇದೆ ಅನ್ನೋದನ್ನ ಶೇರ್ ಮಾಡಿ. ಹಾಗೆ ಇಂತಹ ಟೈಮ್ಲೆಸ್ ಕತೆಗಳಿಗಾಗಿ Tales with Rashmi ಚಾನೆಲ್ನ ಫಾಲೋ ಮಾಡಿ.